ನಮಸ್ಕಾರ ವೀಕ್ಷಕರೇ, ಇಂದು ಮಹದೇವಪುರದ ಮಾರತ್ತಹಳ್ಳಿ ವಾರ್ಡಿನ ಸಂಜಯನಗರದಲ್ಲಿ ಕನ್ನಡ ರಾಜ್ಯೋತ್ಸವ ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮ ಅದ್ಧೂರಿಯಾಗಿ ಜೈ ಭುವನೇಶ್ವರಿ ಸಂಘದಿಂದ ಬಸವರಾಜು ಮತ್ತು ವಿಘ್ನೇಶ್ ಸ್ನೇಹಿತರು ಆಚರಿಸಿದರು. ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಅವರು ವಿಶೇಷ ಅತಿಥಿಗಳಾಗಿದ್ದರು ಮತ್ತು ಸ್ಥಳೀಯ ಮುಖಂಡರು ಹಾಗೂ ನೂರಾರು ಸ್ಥಳೀಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಶಾಸಕರಾದಂಥ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಸರ್ ಅವರು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಜೈ ಭುವನೇಶ್ವರಿ ಯುವಕರ ಸಂಘ ಸಂಜಯನಗರ ಎಲ್ಲ ಸ್ನೇಹಿತರೆ, ಹಾಗೆ ವೇದಿಕೆ ಮೇಲೆ ಇರುವಂತಹ ಹಿರಿಯರಾದಂತಹ ಮನೋಹರ್ ರೆಡ್ಡಿ ಅಣ್ಣನವರೇ, ಲೋಕೇಶ್ ಅವರೇ, ನಾಗೇಶ್ ರೆಡ್ಡಿ ಅವರೇ, ಟೆಂಟ್ ರಮೇಶ್ ಅಣ್ಣನವರೇ, ಜೈರಾಮ್ ರೆಡ್ಡಿ ಅವರೇ, ಜೈರಾಮ್ ಎನ್ ರೆಡ್ಡಿ ಕಾಂಗ್ರೆಸ್ ಅವರೇ, ಲೋಕನಾಥ್ ರೆಡ್ಡಿ ಅವರೇ, ವೀಣಾ ಅವರೇ, ಮಿಥುನ್ ರೆಡ್ಡಿ ಅವರೇ, ರಾಮಕರೆಯ ಸ್ನೇಹಿತರೇ, ಹಿತೈಷಿಗಳೇ, ನನ್ನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿರೇ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನನ್ನ ಎಲ್ಲ ಸ್ನೇಹಿತರಿಗೆ. ಎಲ್ಲರಿಗೂ ಹೇಳೋದೇನಂತಂದ್ರೆ, ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಭಾಷೆನವರು ಇದ್ದೀರಾ, ಎಲ್ಲರೂ ದಯವಿಟ್ಟು ಕನ್ನಡವನ್ನು ಕಲೀರಿ. ಈ ತಾಯಿಯ ಒಂದು ಋಣವನ್ನು ತೀರಿಸೋಣ, ಎಲ್ಲರೂ ಕನ್ನಡ ಭಾಷೆಯನ್ನು ಕಲಿಯೋಣ ಅಂತ ಹೇಳ್ತೀನಿ ಸ್ನೇಹಿತರೆ. ಮಾತೃಭಾಷೆ ಮನೆಯಲ್ಲಿ ಆದ್ರೆ ಆಚೆ ಬಂದಾಗ ನಾವು ನಮ್ಮ ಈ ತಾಯಿ ಋಣ ತೀರಿಸ್ಬೇಕು ಅಂದ್ರೆ ಈ ಮಾತೃಭಾಷೆಯನ್ನು ಆಡಬೇಕು ಅಂತ ಎಲ್ಲರೂ ಕೇಳ್ಕೊಳ್ತೀನಿ. ಯಾವುದೇ ವ್ಯಾಪಾರಿಗಳಾಗ್ಲಿ ಎಲ್ರೂ ನೀವು ಎಲ್ಲರೂ ದಯವಿಟ್ಟು ಕನ್ನಡವನ್ನು ಕಲೀರಿ. ಹಾಗೆ ಯಾವುದೇ ನಾಮಫಲಕ ಹಾಕುವಾಗ ದಯವಿಟ್ಟು ಕನ್ನಡ ಅಕ್ಷರಗಳನ್ನು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಹಾಕಿ ಅಂತ ಎಲ್ಲರಿಗೂ ಕೇಳ್ಕೊಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಬೆಂಗಳೂರಿಂದ ಎಲ್ಲರೂ ಬಂದು ವ್ಯಾಪಾರದಕ್ಕೆ, ಪ್ರತಿಯೊಂದು ಬಿಸ್ನೆಸ್ಸು, ಪ್ರತಿಯೊಂದು ವ್ಯವಹಾರಕ್ಕೆ, ಕೆಲಸಕ್ಕೆ ಎಲ್ಲ ಬಂದಿರ್ತೀರಾ. ಆದ್ರೆ ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಕನ್ನಡವನ್ನು ಕಲೀರಿ. ಪ್ರತಿಯೊಬ್ಬರಿಗೂ ಹೇಳಿ ಕನ್ನಡವನ್ನು ಕಲಿಬೇಕು ಅಂತ ಅಂದ್ಬಿಟ್ಟು ಆಚೆ ಬಂದಾಗ ದಯವಿಟ್ಟು ತಾವೆಲ್ಲರೂ ಕನ್ನಡವನ್ನು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈಗ ನಾನು ಬಂದಾಗಿಂದ ಈಗ ಕೆಲಸಗಳು ಪಾಂಡೇಪುರದಲ್ಲಿ ಜರುಗ್ತಾ ಇದೆ. ಸ್ವಲ್ಪ ನಿಧಾನ ಆದ್ರೂ ಎಲ್ಲ ಕಡೆ ನಮ್ಮ ಕೆಲಸಗಳು ನಡೀತಾ ಇದೆ. ಹಾಗೆ ಇಲ್ಲ ಎಲ್ಲ ಕಡೆ ಹೇಳ್ಬೇಕು ಅಂದ್ರೆ ಮಹದೇವಪುರದಲ್ಲಿ ತಾವು ನೋಡ್ತಿರ್ಬೇಕು, ನನ್ನ ಫೇಸ್ಬುಕ್ ಅನ್ನು ನೋಡಿ ಫಾಲೋ ಮಾಡಿ ಎಲ್ಲರೂ. ಯಾಕಂದ್ರೆ ಏನ್ ಕೆಲಸ ಮಾಡ್ತೀವಿ ಅಂತ ಅದ್ರಲ್ಲಿ ಅಪ್ಲೋಡ್ ಆಗ್ತಿರತ್ತೆ, ಮತ್ತೆ ಅದ್ರ ಅದಕ್ಕೆ ನೀವು ರೆಸ್ಪಾಂಡ್ ಮಾಡ್ಬೇಕು. ಏನ್ ಕೆಲ್ಸಗಳಾಗಿದೆ, ಮುಂದೆ ಏನ್ ಆಗ್ಬೇಕು ಅಂತ ಅಂದ್ಬಿಟ್ಟು ರೆಸ್ಪಾಂಡ್ ಮಾಡ್ಬೇಕು. ನೀವು ಅದನ್ನ ರೆಸ್ಪಾಂಡ್ ಆದ್ರೇನೆ ನನ್ಗೆ ಗೊತ್ತಾಗೋದು ಎಷ್ಟು ಕೆಲ್ಸಗಳಾಗಿದೆ ಇಲ್ಲ ಅಂತ. ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಅದು ಸೈಲೆಂಟ್ ಆಗಿ ಹೋಗ್ತಾ ಇರತ್ತೆ. ಯಾಕಂದ್ರೆ ಬಂದು ಹೇಳಿರ್ತೀರಾ, ಅದನ್ನ ನಾವು ದಿನ ಫಾಲೋ ಮಾಡ್ತೀವಿ. ದಯವಿಟ್ಟು ಅದಕ್ಕೆ ರೆಸ್ಪಾಂಡ್ ಮಾಡಿ, ಲೈಕ್ ಅಲ್ಲ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಏನಾದ್ರು ಕೆಲ್ಸಗಳಾಗ್ಬೇಕು ಅಂದ್ರೆ ಹೇಳಿದ್ರೆ ನಾವು ಫಸ್ಟ್ ನಮ್ಮ ಅದ್ರ ಗಮನಕ್ಕೆ ಬರುತ್ತೆ. ಮತ್ತೆ ನಿಮ್ಗೆ ಈ ಈ ಝೋನ್ ಇರಬೇಕು, ಮತ್ತೆ ಗ್ರಾಮಾಂತರದದ್ದು ಆಫೀಸ್ ಇದೆ, ನಮ್ಮ ಮನೆ ಆಫೀಸ್ ಇದೆ. ದಯವಿಟ್ಟು ನಿಮ್ಮ ಸಮಸ್ಯೆಗಳಿಗೆ ಬಗೆಹರಿಸ್ಕೊಳ್ಳೋಕೆ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಹೇ-, ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ನಾನು ಎಲ್ಲ ದಿನನಿತ್ಯ ಏನ್ ಕಾರ್ಯಕ್ರಮ ಇರುತ್ತೋ ಅದನ್ನ ಅಟೆಂಡ್ ಮಾಡ್ತಾ ಇರ್ತೀನಿ. ಎಲ್ಲ ನಮ್ಮ ಹಿರಿಯರ ಅರವಿಂದ್ ಲಿಂಬಾವಳಿ ಮತ್ತು ಟೀಮ್, ನಮ್ಮ ಹಿರಿಯರ ಎಲ್ಲರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸರ್ಕಾರದಲ್ಲಿ ಈಗ ಅನುದಾನಗಳು ಕಡಿಮೆ ಆಗಿದೆ, ಆದ್ರೂನು ನಾವು ಬೇಡಿ ಡಿ ಸಿ ಎಂ ಅವ್ರ ಹತ್ರ, ಸಿ ಎಂ ಅವ್ರ ಹತ್ರ ಕೇಳ್ಕೊಂಡು ಸುಮಾರು ಅನುದಾನಗಳನ್ನು ತಂದಿದ್ದೀವಿ. ಯಾಕಂದ್ರೆ ಮಹದೇವಪುರದಲ್ಲಿ ಹೆಚ್ಚಿನ ತೆರಿಗೆ ಕಟ್ಟುವವರು ನಾವು. ಹೀಗಾಗಿ ನಾವು ನಮ್ಮ ಕ್ಷೇತ್ರಕ್ಕೆ ಏನ್ ಅಭಿವೃದ್ಧಿಗೆ ತರಬೇಕು ಅಷ್ಟ್ ಎಷ್ಟಾಗೋದು ಸಾಧ್ಯ ಅಷ್ಟು ತಂದು ನಾವು ಕೆಲಸಗಳು ಮಾಡ್ತಾ ಇದ್ದೀವಿ. ಆದ್ರೂ ಈ ಸರಿ ನಮ್ಮ ಸ್ವಲ್ಪ ಸರ್ಕಾರ ತುಂಬಾ ಸ್ಲೋ ಆಗಿ ಮಾಡ್ತಾ ಇದೆ. ಯೋಜನೆಗಳು ಕೊಟ್ಟ ಮೇಲೆ ನಾವು ಕೆಲಸಗಳು ಕೊಡಕ್ಕಾಗಲ್ಲ ಅಂತ ಬೇರೆಯವ್ರಿಗೆ ಹೇಳ್ತಾರೆ. ಆದ್ರೆ ಬೇರೆ ಕಾನ್ಸ್ಟಿಟ್ಯೂನ್ಸ್ಗಳಿಗಿಂತ ನಮ್ಮ ಮಹದೇವಪುರದಲ್ಲಿ ಹೆಚ್ಚಿನ ತೆರಿಗೆ ತಂದು ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಇಷ್ಟು ಫಂಡ್ಸ್ ತರೋದು ನಮ್ಗೆ ಬಹಳ ಕಷ್ಟ, ತಮಾಷೆನೇ ಇಲ್ಲ. ನಾವು ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ಡಿ ಸಿ ಎಂ ಅವ್ರ ಹತ್ರ. ಅರವಿಂದ್ ಲಿಂಬಾವಳಿ ಅವರು ಅಷ್ಟೇ ಫೋನ್ ಮಾಡಿ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಕೊಡಿ ನಮ್ಮ ಕ್ಷೇತ್ರಕ್ಕೆ, ಯಾಕಂದ್ರೆ ಹೆಚ್ಚಿನ ತೆರಿಗೆ ಕಟ್ಟೋರು ನಾವು ಅಂತ ಅಂದ್ಬಿಟ್ಟು. ಅದೇ ಮೂರ್ ಟರ್ಮ್ ಅಲ್ಲಿ ಅರವಿಂದ್ ಲಿಂಬಾವಳಿ ಅವರು ಸಾಕಷ್ಟು ಕೆಲಸ ಮಾಡಿದ್ರು. ಆದ್ರೆ ಈಗ ಸ್ವಲ್ಪ ಫಂಡ್ ಕಡಿಮೆ ಇರೋದ್ರಿಂದ, ತುಂಬಾ ಕಡಿಮೆ, ಆ, ಕೊಡೋದ್ರಿಂದ ಆದ್ರೂ ನಾವು ಬಿಡ್ತಾ ಇಲ್ಲ. ನಮ್ಮ ಪ್ರಯತ್ನ ಮಾಡಿ ನಾವು ಅನುದಾನಗಳನ್ನು ತಂದು ಮಹದೇವಪುರದಲ್ಲಿ ಅಭಿವೃದ್ಧಿಗೆ, ಆ, ಕೆಲಸ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ಪ್ಲೇ ಗ್ರೌಂಡು ಆಗ್ತಾ ಇದೆ, ಮತ್ತೆ ಕ್ರಿಮಿಟೋರಿಯಂ ಅದನ್ನು ಕೆಲಸ ನಡೀತಾ ಇದೆ. ಸೊ ಯಾವುದೇ ಕೆಲಸ ನಿಲ್ತಿಲ್ಲ ಮಹದೇವಪುರದಲ್ಲಿ, ಎಲ್ಲ ಕಡೆ ಕೆಲಸಗಳು ಆಗ್ತಾ ಇದೆ ಅಂತ ಹೇಳ್ತೀನಿ ಸ್ನೇಹಿತರೆ. ತಮ್ಮ ಕಷ್ಟ ಸುಖ ಏನೇ ಇದ್ರೂನು ಹೇಳ್ಕೊಳಕ್ಕೆ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ದಯವಿಟ್ಟು ಬನ್ನಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆ ಒಳ್ಳೇದಾಗ್ಲಿ. ಭುವನೇಶ್ವರಿ ತಾಯಿ ನಮ್ಮ ಮಹದೇವಪುರಕ್ಕೆ ಇನ್-, ಇನ್ನೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಅನುದಾನಗಳನ್ನು ತಂದು ಮಹದೇವಪುರಕ್ಕೆ ಕೆಲಸ ಮಾಡೋ ಅಷ್ಟು ದೇವರ ಆಶೀರ್ವಾದ ಮಾಡ್ಲಿ ನಮಗೆ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ತಾಯಿ ಎಲ್ಲರಿಗೂ ನಮ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ ತಾಯಿ. ನಮಸ್ಕಾರ ಎಲ್ಲರಿಗೂ.